ನಮಸ್ಕಾರ, ನಾನು ಪ್ರಿಯಾಂಕಾ. ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ಳೋದು ಒಂದು ಮಹತ್ವದ ವಿಷಯ, ನಮ್ಮ ಆರೋಗ್ಯ ಮತ್ತು ಜೀವನ ಶೈಲಿಯನ್ನು ಹೇಗೆ ಉತ್ತಮ ಮಾಡೋದು. ನಾವು ಎಲ್ಲರೂ ಬಯಸೋದು ಆರೋಗ್ಯಕರ ಜೀವನ ಮತ್ತು ಹೆಚ್ಚು ಶಕ್ತಿ, ತಾಜಾ ಅನುಭವ. ಆದರೆ ಬಹುಶಃ ನಮಗೆ ಇದು ಹೇಗೆ ಸಾಧ್ಯ ಅಂತ ಗೊತ್ತಿಲ್ಲ. ಇವತ್ತು ನಾವು ಒಂದು ವಿಷಯ ಉತ್ಪನ್ನವನ್ನು ನೋಡೋಣ, ಫಾರೆವರ್ ಲಿವಿಂಗ್ ಪ್ರಾಡಕ್ಟ್ಸ್. ಬಹಳ ಜನರು ಇದನ್ನು ಈಗಾಗಲೇ ತಮಗೆ ಬೇಕಾದ ಆರೋಗ್ಯ ಬಳಸುತ್ತಿದ್ದಾರೆ. ಇದು ಸುಲಭವಾಗಿ ಬಳಸಬಹುದಾದ ತುಂಬ ಸಹಜವಾದ ಉತ್ಪನ್ನಗಳೊಂದು. ನಾನು ಈ ಉತ್ಪನ್ನಗಳ ಬಗ್ಗೆ ಹಂಚಿಕೊಳ್ಳೋದು ಏಕೆಂದರೆ ಇವು ನನ್ನ.